ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಮ್ಮದು ಸಂಜು ಮೂವಿದು ಸಾಂಗ್ ನೋಡಿದ್ದೀರಾ, ಟ್ರೈಲರ್ ನೋಡಿದ್ದೀರಾ. ಸೊ ಎಲ್ಲರೂ ಖುಷಿಯಾಗಿರ್ತಾರೆ ಅನ್ಕೋತೀನಿ. ಮೊದಲಿಗೆ ನಾನು thanks ಹೇಳ್ಬೇಕಾಗಿದ್ದು ನಮ್ಮ ಪ್ರೊಡ್ಯೂಸರ್ ಸಂತೋಣನ್ಗೆ, ಯಾಕಂದ್ರೆ ನನ್ನ ಹೀರೋ ಆಗಿ ಸೆಲೆಕ್ಟ್ ಮಾಡಿದ್ದಕ್ಕೆ, ಮತ್ತು ನಮ್ಮ ಯತಿರಾಜ್ ಸರ್ ಆ್ಯಸ್ ಎ ಹೀರೋ ಆಗಿ ಸೆಲೆಕ್ಟ್ ಮಾಡಿದ್ದಕ್ಕೆ, ಮತ್ತು ನನ್ನ ಕೋ ಆರ್ಟಿಸ್ಟು ಶ್ರಾವ್ಯ ಮೇಡಮ್, ಸಾತ್ವಿಕ, ಸಾರಿ.
ಸಾತ್ವಿಕ್ ಅವರು, ಸಾತ್ವಿಕ್.
ಸಾರಿ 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 ಸಾರಿ, ಸಾತ್ವಿಕ್ ಅವರು. ಯಾಕಂದ್ರೆ ನನಗೆ ಅಮ್ಮನ ಕ್ಯಾರೆಕ್ಟರ್ ಬಂದು ಸಂಗೀತ ಮೇಡಮ್ ಮಾಡಿದ್ರು, ಸುಂದರ್ C madam, Balaraj sir, Katyayani madam. So ಎಲ್ಲರ ಜೊತೆ ವರ್ಕ್ ಮಾಡಬೇಕಿದ್ರೆ ನನಗೆ ನ್ಯೂ ಕಮರ್ ಅನಿಸ್ಲಿಲ್ಲ. ಸೊ ನನಗೆ ಒಂಥರ ಫ್ಯಾಮಿಲಿ ಥರ ಫೀಲಿಂಗು. ಸೊ ಎಲ್ಲರೂ ನನಗೆ, ನಾನು ಸಾತ್ವಿಕ್ ಅವ್ರ ಜೊತೆ ಡಿಸ್ಕಷನ್ ಮಾಡಬೇಕಿದ್ರೆ ನಾನು ಕೇಳಿ ಮೆನಿ ಡಿಸ್ಕಷನ್ಸ್ ಆಗ್ತಾ ಇತ್ತು ಶೂಟಿಂಗ್ ಹಾಗೆ ಹೀಗೆ ಅಂತ. ಸೊ ತುಂಬ ಸಪೋರ್ಟ್ ಮಾಡಿದ್ರು ನನಗೆ. ಅದಕ್ಕೆ I'm so grateful, thankful Satvik ಅವರೇ. ಸೊ ಮತ್ತೆ thanks ಹೇಳಿದ್ರೆ ಮೆನಿ ಮೆಂಬರ್ಸ್ಗೆ thanks ಹೇಳ್ಬೇಕಾಗತ್ತೆ. ನಮ್ಮ ಯತಿರಾಜ್ ಸರ್ಗೆ thank you so much.
Thanks ಬೇಡ, ಪಾತ್ರದ ಬಗ್ಗೆ ಮಾತಾಡೋಣ.
Okay. ಪಾತ್ರದ ಬಗ್ಗೆ ಮಾಡ್ಬೇಕಂದ್ರೆ ಸಂಜು, ನೀವು ಅನ್ಕೊಂಡಿರ್ಬೋದು, ಏನ್ ಗುರು ಲೈಕ್ ಒಳ್ಳೆ ಬ್ಲೇಸರ್ ಹಾಕೊಂಡು ಮದುವೆ ಹುಡುಗನ್ ತರ ಬಂದಿದ್ದೀವಿ ಅಂತ.
ನಾವ್ಯಾರು ಹೇಳಲಿಲ್ಲ.
ಅಲ್ಲ, ನಾನು ಅನ್ಕೊಂಡೆ. ಸೊ ಇಲ್ಲಿ ಕ್ಯಾರೆಕ್ಟರ್ ಒಂದು ಮದುವೆ ಹುಡುಗನೇ, ಅವನು ಹುಡುಗಿ ಹುಡುಕ್ಬೇಕಿದ್ರೆ ಏನೆಲ್ಲ ಇನ್ಸಿಡೆಂಟ್ ಆಗುತ್ತೆ ಅನ್ನೋದೇ ಕಾನ್ಸೆಪ್ಟ್. ಡೈರೆಕ್ಟರ್ ವಿತೌಟ್ ಪರ್ಮಿಷನ್ ನಾನು ಹೇಳಿದ್ದೀನಿ.
ಪೂರ್ತಿ ಪೂರ್ತಿ ರಿವೀಲ್ ಮಾಡಂಗಿಲ್ಲ.
ಸೊ ಮತ್ತೆ Prajwal sir, love you so much. ಯಾಕಂದ್ರೆ ನಾನು ಬೀಯಿಂಗ್ ಒಂದು ಲೈಕ್ ವಿಲೇಜ್ ಇಂದ ಬಂದವನು, ಪ್ರಜ್ವಲ್ ಸರ್ನ ಟಿವಿ ನೋಡ್ಕೊಂಡು ಬಂದವನು. ನನ್ನ ಮೂವಿಗೆ ಬಂದಿದ್ದಾರೆ ಅಂದ್ರೆ ಅವರು ಫಸ್ಟ್ ಮೂವಿಲೇ ಸಿಕ್ಸರ್ ಬಾರಿಸ್ಕೊಂಡು ಸಿಕ್ಸ್ ಹೊಡ್ಕೊಂಡು ಇಂಡಸ್ಟ್ರಿಗೆ ಬಂದವರು. ನನಗೆ ಪ್ರಜ್ವಲ್ ಸರ್ ನೋಡಿದ್ರೆ ನಂಗೆ ಎಷ್ಟು ಪ್ರೌಡ್ ಅಂದ್ರೆ, ಸೊ ಸಖತ್ ಹ್ಯಾಂಡ್ಸಮ್ ಹುಡುಗ ಇಂಡಸ್ಟ್ರಿಲಿ ಇದಾರಲ್ಲ ಅಂತ. ಜೊತೆಗೆ ಒಂದು ಜಲಸ್ ಜಲಸ್ ಇದೆ, ನಾನು ಅಷ್ಟು ಹ್ಯಾಂಡ್ಸಮ್ ಇಲ್ಲ ಅಂತ. ಇಲ್ಲ ಸರ್, ಸರ್ ಅಷ್ಟು ಹ್ಯಾಂಡ್ಸಮ್ ಇಲ್ಲ ಅಂತ ಸಖತ್ತು ಬೇಜಾರಾಗ್ತಾ ಇದೆ. ಮತ್ತೆ ನಾನು ಕೇಳ್ಕೊಳ್ಳೋದು ಇಷ್ಟೇ, ನಮ್ಮ ಮೀಡಿಯಾದವ್ರಿಗೆ ದಯವಿಟ್ಟು ಹೊಸ ಸಿನಿಮಾ, ಹೊಸ ಸಿನಿಮಾ, ಹೊಸ ಸಿನಿಮಾ ಪ್ಲೀಸ್. ಯಾರು ಮಾತ್ರ ಹೊಸ ಸಿನಿಮಾ, ಯಾಕೆ ಹೊಸ ಸಿನಿಮಾ ಅನ್ಕೋತೀರಾ? ಕಂಟೆಂಟ್, ಕಂಟೆಂಟ್, ಕಂಟೆಂಟ್ ನೋಡಿ. ಹೊಸಬರ ಸಿನಿಮಾ, ಹೊಸಬರ ಸಿನಿಮಾ ಅಲ್ಲ. ನಮ್ ಡೈರೆಕ್ಟರ್ ಇಲ್ಲೂ ಕರೆಕ್ಷನ್ ಮಾಡ್ತಾ ಇದಾರೆ.
ಅವ್ರು ಅಲ್ಲ, ಒಂದ್ಸಲ ಅವ್ರೊಳಗಿರೋ ಪತ್ರಕರ್ತರು, ಒಂದ್ಸಲ ಆಂಕರ್, ಒಂದ್ಸಲ ಡೈರೆಕ್ಟರ್ ಎಲ್ಲ ಹೊರಗಡೆ ಬರ್ತಾರೆ.
Okay, thank you sir. ಹೊಸಬರ ಸಿನಿಮಾ ಪ್ಲೀಸ್ ಜಡ್ಜ್ ಮಾಡಬೇಡಿ, ಹೊಸಬರ ಸಿನಿಮಾ ಅಂತ ಜಡ್ಜ್ ಮಾಡಬೇಡಿ. ನಾನು ಮೀಡಿಯಾದವ್ರು ಕೇಳ್ಕೊಳ್ಳೋದು ಇಷ್ಟೇ, ಪ್ಲೀಸ್ ನಮ್ದು ಹೊಸ ತಂಡ ಅಂತ ಕನ್ಸಿಡರ್ ಮಾಡಬೇಡಿ. ನಮ್ದು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಏನೋ ಹೊಸ ಹುಡುಗ ಬಂದಿದ್ದಾನೆ ಯಾರೋ, ಪ್ಲೀಸ್. ನಾವೊಂದು ವಚನ ಹೇಳ್ತೀನಿ, ಪ್ಲೀಸ್ ಯಾರು ಬೇಜಾರಾಗ್ಬೇಡಿ. ಇವ ನಾರವ, ಇವ ನಾರವ, ಇವ ನಾರವ ಎಂದೆನಿಸದಯ್ಯ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ. ಇವನ್ ಯಾರೋ, ಇವನ್ ಯಾರೋ, ಪ್ಲೀಸ್, ಇವ್ ನಮ್ಮವನು, ಕನ್ನಡದವನು ಅಂತ ಸಪೋರ್ಟ್ ಮಾಡಿ ನೋಡಿ, ಕನ್ನಡ ಸಿನಿಮಾ ಗೆಲ್ಲುತ್ತೆ.
ದಯವಿಟ್ಟು ಇಷ್ಟೇ.
ಗೊತ್ತಾ, ನಿಮ್ಮ ಎಮೋಷನ್ಸ್ ಕನೆಕ್ಟ್ ಆಯ್ತು ಅಲ್ಲಿಗೆ.
ನೋ ಗೊತ್ತಿಲ್ಲ
ಗೊತ್ತಾಯ್ತು, ಗೊತ್ತಾಯ್ತು. ಹೌದು, ಸಿನಿಮಾ ಪ್ರೇಕ್ಷಕರಿಗೆ ಹೇಳ್ಬೇಕು.
ಸರ್, ನಾನು ಹೇಳ್ತಾ ಇರೋದು ಆಡಿಯನ್ಸ್ಗೆ ಸರ್, ಸಾರಿ, ಇಲ್ಲ ಆಡಿಯನ್ಸ್ಗೆ ಹೇಳ್ತಾ ಇರೋದು. ಹೊಸಬ ಇವನ್ ಯಾರೋ ಅಂತ ಹೇಳಿದ್ರೆ ಹೊಸಬ್ರು ಹೊಸಬ್ರು ಅಂತ ದಯವಿಟ್ಟು ಕನ್ಸಿಡರ್ ಮಾಡಬೇಡಿ. ಸೊ ನಾವು ಹೊಸಬ್ರಾದ್ರೂ ಪ್ಲೀಸ್ ದಯವಿಟ್ಟು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ ಅಷ್ಟೇ. Not for media sir, please.
Okay Manmeet, ನಮಗೆ ನಿಮ್ಮ ಎಮೋಷನ್ಸ್ ಅರ್ಥ ಆಯ್ತು. Thank you so much. ಇನ್ನೇನಾದ್ರೂ ಇದೆಯಾ ಮಾತಾಡಕ್ಕೆ?
ಇನ್ನೂ ಇದೆ ಇದೆ ಪ್ಲೀಸ್.
ಓಕೆ,
ಮತ್ತೆ ನಾನು ಎಲ್ರಿಗೂ thanks ಹೇಳ್ಬೇಕು. ಸೊ ನನಗೋಸ್ಕರ ಬಂದಿರೋರು ನನ್ನ.
Because already ಒಂಚೂರು ಟೈಮ್ ಲ್ಯಾಗ್ ಆಗಿರೋದ್ರಿಂದ ಒಂದು ರಿಕ್ವೆಸ್ಟ್ ಅಷ್ಟೆ.
ಓಕೆ ಓಕೆ. ಸೊ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ನಂದು ಇಲ್ಲಿ ಸಂಜು ಅಂತ, ಸಂಜಯ್, ನನ್ನ ಪ್ರೀತಿಯಿಂದ ಸಂಜು ಅಂತ ಕರೀತಾರೆ. ಸೊ ಇದರಲ್ಲಿ ಒಂದು ಲೈಕ್ ಒಂದು ಪ್ಲೇಸಲ್ಲಿ ನಡೆಯುವಂಥ ಕತೆ, ಮೂರ್ನಾಡಲ್ಲಿ ನಡೆಯುವಂಥ ಕತೆ. So beautiful, it's not a love story but it's emotion. ಅಲ್ಲಿ ತಾಯಿ ಮಗನ ಎಮೋಷನ್ಸ್ ಇರ್ಬೋದು, ಮತ್ತೆ ನಮ್ಮಿಬ್ಬರ ಕಾಂಬಿನೇಷನ್ ಎಲ್ಲ. ಸೊ ಎಮೋಷನ್ಸ್ ಕ್ಯಾರಿ ಆಗುವಂಥ ಒಂದು, it's a beautiful, not a love story but beautiful story. So ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ದಯವಿಟ್ಟು ಇದೇ ತಿಂಗಳು 27ನೇ ತಾರೀಕು ನಮ್ಮ ಮೂವಿ ರಿಲೀಸ್ ಆಗ್ತದೆ. ದಯವಿಟ್ಟು ಎಲ್ಲ ಬಂದು ಸಿನಿಮಾಗೆ ನೋಡಿ ಅಂತ ಕೇಳ್ಕೊತೀನಿ. ಮತ್ತೆ ಲಾಸ್ಟ್ ಪ್ಲೀಸ್, ನಾನು ಸ್ಕೂಲ್ಗೆ ಹೋಗ್ಬೇಕಿದ್ರೆ ನನ್ನ ಟೀಚರ್ ಹೇಳ್ತಾ ಇದ್ರು, ಇಂದಿನ ಪ್ರಜೆಗಳೇ, ಸರಿ ಸರಿ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ. ಕಾಲೇಜ್ ಸ್ಕೂಲಲ್ಲಿ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ. ಸೊ ಇಂದಿನ ಹೊಸ ಹೀರೋಗಳೇ ಮುಂದಿನ ಸ್ಟಾರ್ಸ್ಗಳು. ದಯವಿಟ್ಟು ಪ್ಲೀಸ್ ಸಪೋರ್ಟ್ ಮಾಡಿ. ಮೀಡಿಯಾದವ್ರು ಸಪೋರ್ಟ್ ಮಾಡ್ತೀನಿ, ಮೀಡಿಯಾದವ್ರು ಕೇಳ್ಕೊತೀನಿ, ಪ್ಲೀಸ್ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮಿಂದನೇ ನಾವು. Thank you so much. ನನ್ನ ಮಾತಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. Thank you so much.
Thank you Manmeet, thank you.